ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಯಾವತ್ತೂ ಕೂಡ ಇದಕ್ಕೆ ಸಪೋರ್ಟ್ ಆಗಿ ನಿಲ್ತದೆ. 100% ಇಂಥ ಆವಿಷ್ಕಾರಗಳು ಆಗ್ತಾ ಇರಬೇಕು. ಮತ್ತೆ ತುಮಕೂರು ಬಾಲ್ ಬ್ಯಾಡ್ಮಿಂಟನ್ಗೆ ಬಹಳ ಒಳ್ಳೆ ಹಿನ್ನೆಲೆ ಇರುವಂತ, ನಿಮ್ಗೆ ಗೊತ್ತಿರ್ಬೋದು, ಮಾದೇಗೌಡರು ಇರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಪ್ಲೇಯರ್ಗಳು ಬಂದಿದ್ದಾರೆ. ಇಂಥ ಒಂದು ಬಾಲ್ ಬ್ಯಾಡ್ಮಿಂಟನ್ ಟ್ರೆಂಡ್ ಇರುವಂತ, ಪರಂಪರೆ ಇರುವಂತ ನಾಡಿನಲ್ಲಿ ಇಂಥ ಒಂದು ಪ್ರೀಮಿಯರ್ ಲೀಗ್ಗಳಾದಾಗ ಅದಕ್ಕೆ ಒಂದು ಹೆಚ್ಚು ಒಂದು ಜನಪ್ರಿಯತೆ ಬರ್ತದೆ.
ಸ್ಪೋರ್ಟ್ಸ್ ಅತಿ ಅದು ಕಂಪಲ್ಸರಿ, ಮಸ್ಟ್ ಅಂಡ್ should. ಯಾಕೆಂದರೆ ಕ್ರೀಡೆಯ ಒಂದು ಲೈಫಲ್ಲಿ ಅದು ಇದು ಮಾಡ್ಕೊಂಡ್ರೆ, ಅಳವಡಿಸ್ಕೊಂಡ್ರೆ ಅವರ ಆರೋಗ್ಯ ಮತ್ತು ಇದು ಎಲ್ಲದಕ್ಕೂ ಒಳ್ಳೇದಾಗತ್ತೆ. ಅವ್ರಿಗೆ ಒಂದು ಡಿಸಿಪ್ಲಿನ್, ಅವ್ರ ಲೈಫಲ್ಲಿ ಒಂದು ಸೆಟಲ್ಮೆಂಟ್ ಆಗೋಕ್ಕೆ ಭಾಳ ಒಳ್ಳೇದಾಗುತ್ತೆ.
IPL ಕ್ರಿಕೆಟಲ್ಲಿ ಯಾವ ಥರ ಬಿಡ್ಡಿಂಗ್ ಮಾಡ್ತಾರೆ ಅದೇ ಥರ ಬಿಡ್ಡಿಂಗ್ ಮಾಡಿ ಎಲ್ಲರನ್ನೂ ಎಲೆಕ್ಟ್ ಮಾಡಿ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಎಲ್ಲ ಹುಡುಗರು ಯಂಗ್ಸ್ಟರ್ಸ್ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ತುಮಕೂರಲ್ಲಿ 77ನೇ ಇಸ್ವಿಲಿ ನಾನು 18 ವರ್ಷ ಆದಾಗ ಇದೇ ತುಮಕೂರಲ್ಲಿ ನಾನು ನ್ಯಾಷನಲ್ಸ್ ಆಡಿದೆ. ಫಸ್ಟ್ ಟೈಮ್ ಕರ್ನಾಟಕ ವಿನ್ನರ್ಸ್ ಆಗಿತ್ತು ಅವಾಗ. 77ನೇ ಇಸ್ವಿಲಿ ಇದೇ ತುಮಕೂರಲ್ಲಿ ಆಡಿದ್ದೆ ನಾನು.
ಈ ಒಂದು ಪಂದ್ಯಾವಳಿಗಳಲ್ಲಿ ನಮಗೆ 25 ವರ್ಷದ ಒಳಗಿನ ಹುಡುಗರಿಗೆ ಒಂದು ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಪ್ರತಿಯೊಂದು ಟೀಮ್ನಲ್ಲಿ 25 ವರ್ಷಕ್ಕಿಂತ ಕೆಳಗಡೆ ಹುಡುಗರನ್ನ ಕಂಪಲ್ಸರಿಯಾಗಿ ತಗೊಳ್ತಾ ಇದ್ದೀವಿ. ಅದರಿಂದ ಆಟದ ಉತ್ತೇಜನ ಹಾಗೂ ನಮ್ಮ ಕ್ರೀಡಾಪಟುಗಳು 25 ವರ್ಷದ ಕೆಳಗಡೆ ಇರೋರಿಗೆ ಒಂದು ಎಕ್ಸ್ಪೋಜರ್ ಸಿಗತ್ತೆ. ಅದರಿಂದ ಅವರ ಒಂದು ಆಟನೂ ಚೆನ್ನಾಗಾಗತ್ತೆ. ದೊಡ್ಡ ದೊಡ್ಡ ಪ್ಲೇಯರ್ ಜೊತೆಗೆ ಆಡ್ತಾ ಇರ್ತಾರೆ.
ಯಾವ ಗೇಮು ಅಷ್ಟೇ, ಈ ಗೇಮ್ ಆಗಲಿ ಯಾವುದಾಗಲಿ ಆಟ ಸ್ಪೋರ್ಟ್ಸ್ ಆಡ್ತಾ ಇರ್ಬೇಕು. ಇಲ್ಲ ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ಗೆಲ್ಲ ಹೋಗ್ಬಿಡ್ತಾರೆ. ಈಗ ಎಲ್ಲರೂ ನೋಡಿದ್ರೆ ಮೊಬೈಲು ಅದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ಹುಡುಗರಿಗೆ ಸ್ಪೋರ್ಟ್ಸ್ ಕಮ್ಮಿ ಆಗ್ಬಿಟ್ಟಿದೆ. ಅಂದ್ರೆ ಅವ್ರ ಮನೆಗಳಲ್ಲಿ ಆದಷ್ಟು ಸ್ಪೋರ್ಟ್ಸಿಗೆ ಕಳಿಸ್ಬೇಕು.
ಆರ್ಗನೈಸರ್ ಬಗ್ಗೆ ಬಹಳ ಶ್ರಮ ಪಟ್ಟು ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅವರು ಇದು KPL. ಪ್ರಯತ್ನ ಪಟ್ಟಿದ್ದಾರೆ ಸರ್ ಚೆನ್ನಾಗಿ ಮಾಡೋದಕ್ಕೆ. ಮ್ಯಾಚ್ಗಳು ಮಾತ್ರ ತುಂಬಾ ಚೆನ್ನಾಗಿ ಆಗ್ತಾ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮ್ಯಾಚ್ಗಳು. ವ್ಯವಸ್ಥೆ ಅನುಕೂಲ ತಕ್ಕ ಮಟ್ಟಿಗೆ ಮಾಡ್ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್.
ನಾನು ಪ್ರವೀಣ್ ಕುಮಾರ್, ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ಆರ್ಗನೈಸ್ ಸೆಕ್ರೆಟರಿ ಆಗಿದ್ದೀನಿ. ತುಂಬಾ ಖುಷಿ ಆಗ್ತದೆ, ಯಾಕಂತ ಹೇಳಿದ್ರೆ ಇದು ಎರಡನೇ ಆವೃತ್ತಿಯ second edition of Karnataka Ball Badminton Premier League ಅನ್ನ ಕಲ್ಪತರು ಬಾಲ್ ಬ್ಯಾಡ್ಮಿಂಟನ್ ಅಕಾಡೆಮಿ ಅವರು ಮಾಡ್ತಾ ಇದ್ದಾರೆ. ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಮತ್ತೆ ತುಮಕೂರು ಡಿಸ್ಟ್ರಿಕ್ಟ್ ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಜಂಟಿ ಆಶ್ರಯದಲ್ಲಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಇದು ಎಕ್ಸ್ಪೆರಿಮೆಂಟ್ ಆಗಿತ್ತು. ಮತ್ತೆ ಇದು ಕಂಟಿನ್ಯೂ ಆಗುವಂತ ವಿಚಾರದಲ್ಲಿ ನಮಗೆ ತುಂಬಾ ಚರ್ಚೆ ಇತ್ತು. ಆ ಸಮಯದಲ್ಲಿ ನಮ್ಮ ಕಲ್ಪತರು ಹುಡುಗರು ಬಂದು ಇದನ್ನು ಒಪ್ಕೊಂಡಿದ್ದಾರೆ. ಮೊದಲನೇದಾಗಿ ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಕರ್ನಾಟಕ ವತಿಯಿಂದ ಮತ್ತು ತುಮಕೂರು ಡಿಸ್ಟ್ರಿಕ್ಟ್ ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ವತಿಯಿಂದ ಕಲ್ಪತರು ಬಾಲ್ ಬ್ಯಾಡ್ಮಿಂಟನ್ ಅಕಾಡೆಮಿ ಅವರಿಗೆ ನಾವು thanks ಹೇಳ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಜನರು ಇವತ್ತು ಎಲ್ಲ ಹೊಸತನ ಬಯಸ್ತಾರೆ. ಕಬಡ್ಡಿಯಲ್ಲಿ ಏನಾಗ್ತದೆ ಅಂತ ಗೊತ್ತಿದೆ, ಕ್ರಿಕೆಟ್ ಅಲ್ಲಿ ಏನಾಗ್ತದೆ ಅಂತ ಗೊತ್ತಿದೆ, ಎಲ್ಲ ಕೂಡ ಪ್ರೀಮಿಯರ್ ಲೀಗ್, ಪ್ರೋ ಕಬಡ್ಡಿ ಆಗ್ತದೆ. ಹೀಗೆ ಬಾಲ್ ಬ್ಯಾಡ್ಮಿಂಟನ್ ಅಂತ ಒಂದು ರೂರಲ್ ಗೇಮ್, ಇಂಥ ದೇಶೀಯ ಕ್ರೀಡೆಯಲ್ಲಿ ಕೂಡ ಇಂಥ ಒಂದು ಆವಿಷ್ಕಾರಗಳು ಆಗ್ತಾ ಇರಬೇಕು. ಹಾಗಿದ್ರೆ ಗೇಮ್ನ ಒಂದು ಹೊಸ ಟೆಕ್ನಾಲಜಿ ಹತ್ರ ನಾವು ಹೋಗ್ಲಿಕ್ಕೆ ಆಗತ್ತೆ. ಒಂದು ಅಸೋಸಿಯೇಷನ್ ದೃಷ್ಟಿಯಿಂದ ಕೂಡ ಇದು ಬಹಳ ಒಳ್ಳೆಯ ಲಕ್ಷಣ. ಮುಂದೆ ಇದು ಬಾಲ್ ಫೆಡರೇಷನ್ ಆಫ್ ಇಂಡಿಯಾದವರು ಕೂಡ ಇಂಡಿಯನ್ ಬಾಲ್ ಪ್ರೀಮಿಯರ್ ಲೀಗ್ ಮಾಡ್ಲಿಕ್ಕೆ ಇದೊಂದು ಕೂಡ ಬೇರೆ ಯಾವ ಸ್ಟೇಟ್ ಅಲ್ಲಿ ಆಗ್ತಾ ಇದಲ್ಲ, ಬಹುಶಃ ಬಾಲ್ ನಲ್ಲಿ ಕರ್ನಾಟಕದಲ್ಲಿ ಮಾತ್ರ ಆಗ್ತಾ ಇದೆ. ಒಂದು ಒಳ್ಳೆಯ ಲಕ್ಷಣ. ನಾವು ಇಂಥ ಒಂದು ಪ್ರೀಮಿಯರ್ ಲೀಗ್ ಅನ್ನು ಮಾಡಿದರೆ, ಇಂಥ ಹೊಸ ಆವಿಷ್ಕಾರವನ್ನು ಮಾಡಿದರೆ ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಯಾವತ್ತೂ ಕೂಡ ಇದಕ್ಕೆ ಸಪೋರ್ಟ್ ಆಗಿ ನಿಲ್ತದೆ. 100% ಇಂಥ ಆವಿಷ್ಕಾರಗಳು ಆಗ್ತಾ ಇರಬೇಕು. ಮತ್ತೆ ತುಮಕೂರು ಬಾಲ್ ಬ್ಯಾಡ್ಮಿಂಟನ್ಗೆ ಬಹಳ ಒಳ್ಳೆ ಹಿನ್ನೆಲೆ ಇರುವಂತ, ನಿಮ್ಗೆ ಗೊತ್ತಿರ್ಬೋದು, ಮಾದೇಗೌಡರು ಇರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಪ್ಲೇಯರ್ಗಳು ಬಂದಿದ್ದಾರೆ. ಇಂಥ ಒಂದು ಬಾಲ್ ಬ್ಯಾಡ್ಮಿಂಟನ್ ಟ್ರೆಂಡ್ ಇರುವಂತ, ಪರಂಪರೆ ಇರುವಂತ ನಾಡಿನಲ್ಲಿ ಇಂಥ ಒಂದು ಪ್ರೀಮಿಯರ್ ಲೀಗ್ ಆದಾಗ ಅದಕ್ಕೆ ಒಂದು ಹೆಚ್ಚು ಒಂದು ಜನಪ್ರಿಯತೆ ಬರ್ತದೆ. ಮತ್ತೆ ಇನ್ನೂ ಕೂಡ ನಾವು ತುಂಬಾ ಟಾರ್ಗೆಟ್ ಇದೆ. ಇಂಥ ಒಂದು ರೆಕಗ್ನೈಸ್ಡ್ ಮೀಟ್ಗಳಿಗೆ ನಾವು ಸ್ಪೆಕ್ಟೇಟರ್ ತರುವಂತ ಒಂದು ಅನಿವಾರ್ಯತೆ ಇದೆ, ಮೀಡಿಯಾಗಳನ್ನ ತರುವಂತ ಅಗತ್ಯ ಇದೆ. ಈಗಾಗಲೇ ಕೆಲವು ನಮ್ಮ ಸೋಷಿಯಲ್ ಮೀಡಿಯಾಗಳು ಒಳ್ಳೆ ವರ್ಕ್ ಮಾಡ್ತಿದೆ. ಬಾಲ್ ಬ್ಯಾಡ್ಮಿಂಟನ್ ಹಿಂದ್ಗಡೆ ಯೂಟ್ಯೂಬ್ ಚಾನೆಲ್ಗಳು, ನಿಮ್ಮಂತ ಚಾನೆಲ್ಗಳು ಬಹಳ ಒಳ್ಳೆ ಎನ್ಕರೇಜ್ ಮಾಡ್ತದೆ. ಅಸೋಸಿಯೇಷನ್ ವತಿಯಿಂದ ನಿಮಗೂ ಕೂಡ thank you. ಮತ್ತೆ ಮುಂದೆ ಕೂಡ ಇಂಥ ಪ್ರೀಮಿಯರ್ ಲೀಗ್ಗಳು ಆಗ್ತಾ ಇರ್ಲಿ ಅಂತ ಹೇಳ್ಕೊಂಡು ನಮ್ಮ wish. Thank you so much.
ನಾನು ದಿನೇಶ್ ಅಂತ, Karnataka Ball Badminton State Secretary and also Ball Badminton Federation of ಇಂಡಿಯಾದ ಜನರಲ್ ಸೆಕ್ರೆಟರಿ ಎಕ್ಸ್. ಇದು ನಮ್ಮ ಕರ್ನಾಟಕದಲ್ಲಿ ಎರಡನೇ KPL ಅಂತ ಆಗ್ತಾ ಇರೋದು. ಫಸ್ಟ್ ಟೈಮ್ ಮೈಸೂರಲ್ಲಿ ಆಯ್ತು ಈಗ 2 ವರ್ಷದ ಕೆಳಗೆ. ಅದಾದ್ಮೇಲೆ ಮತ್ತೆ ಈಗ ಮಾಡ್ತಾ ಇದ್ವಿ. 10 ಟೀಮ್ ಮಾಡಿ ಎರಡು ಪೂಲ್ ಮಾಡ್ಕೊಂಡು ಆಡ್ತಾ ಇದ್ವಿ. ಎಲ್ಲಾ ಪ್ಲೇಯರ್ಸ್ಗಳನ್ನು IPL cricket ಅಲ್ಲಿ ಯಾವ ತರ ಬಿಡ್ಡಿಂಗ್ ಮಾಡ್ತಾರೆ ಅದೇ ತರ ಬಿಡ್ಡಿಂಗ್ ಮಾಡಿ ಎಲ್ಲಾರನ್ನು ಎಲೆಕ್ಟ್ ಮಾಡಿ ಮಾಡಿದ್ವಿ. ಬಟ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಎಲ್ಲ ಹುಡುಗರು, ಯಂಗ್ಸ್ಟರ್ಸ್ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ತುಮಕೂರಲ್ಲಿ 77ನೇ ಇಸ್ವಿಲಿ ನಾನು 18 ವರ್ಷ ಆದಾಗ ಇದೇ ತುಮಕೂರಲ್ಲಿ ನಾನು ನ್ಯಾಷನಲ್ಸ್ ಆಡಿದೆ. ಫಸ್ಟ್ ಟೈಮ್ ಕರ್ನಾಟಕ ವಿನ್ನರ್ಸ್ ಆಗಿತ್ತು ಅವಾಗ. 77ನೇ ಇಸ್ವಿಲಿ ಇದೇ ತುಮಕೂರಲ್ಲಿ ಆಡಿದ್ದು ನಾನು. ಇಲ್ಲಿ ಕ್ರೌಡ್ ಯಾವಾಗ 10ರಿಂದ 15 ಸಾವಿರ ಜನ ಸೇರಿತ್ತು. ಬಾಳಂಕಟ್ಟೆ ಅಂತ ಬಿಟ್ಟು ಬಸ್ ಸ್ಟ್ಯಾಂಡ್ ಪಕ್ಕ ಇದೆಯಲ್ಲ, ಅಲ್ಲಿ ಸೇರಿತ್ತು. ಅದರಿಂದ ಈ ಗೇಮು ಸ್ವಲ್ಪ ಇತ್ತೀಚಿನ ದಿನಗಳ ಸ್ವಲ್ಪ ಹಿಂದಕ್ಕೆ ಹೋಗ್ತದೆ. ಆದ್ರೂ ಪ್ರಯತ್ನ ಪಡ್ತಾ ಇದೀವಿ.
ಈಗ ಬೇರೆ ಬೇರೆ ಗೇಮ್ಗಳೆಲ್ಲ ಬಂದು ನಮ್ ಗೇಮ್ ನಮ್ಗೆ ಒಂಥರ ಹೊಟ್ಟೆ ಉರಿತಾ ಇದೆ ಇವಾಗ. ಆ ತರ ಪರಿಸ್ಥಿತಿ ಆಗಿದೆ. ಅದು ಪ್ರಯತ್ನ ಪಡ್ತಾ ಇದೀವಿ. ತುಮಕೂರಲ್ಲಿ ಚೆನ್ನಾಗಿ ಎನ್ಕರೇಜ್ ಇದೆ ನಮ್ಮ ಬಾಲ್ ಬ್ಯಾಡ್ಮಿಂಟನ್.
ಬಹಳ ವರ್ಷಗಳ ಮೇಲೆ ನಡೀತಾ ಇದೆ. ಹೊಸ ಒಂದು ಪ್ರಯೋಗ ಮಾಡ್ತಾ ಇದ್ದಾರೆ. ಅದು ಬಹಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈಗ ಮ್ಯಾಚಸ್ ನಡೀತಾ ಇದೆ. ಈಗ ಆಲ್ರೆಡಿ ಇವತ್ತು ಸೆಕೆಂಡ್ ರೌಂಡ್ ಮ್ಯಾಚಸ್ ನಡೀತಾ ಇದೆ. ಬಹಳ ಚೆನ್ನಾಗಿ ಅತ್ಯುತ್ತಮವಾಗಿ ಬೇರೆ ಬೇರೆ ಡಿಫ್ರೆಂಟ್ ಪಾರ್ಟ್ಸ್ ಆಫ್ ಕರ್ನಾಟಕದಿಂದ ಎಲ್ಲ ಬಂದು 10 ಟೀಮ್ ಆಗಿ ಅದರಲ್ಲಿ ಆಡ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಡಿಸ್ಟಿಕ್ ಇಂದಲೂ ಬಂದಿದ್ದಾರೆ, ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದಿದ್ದಾರೆ. ಟೂರ್ನಮೆಂಟ್ ಯಶಸ್ವಿಯಾಗಿ ನಡೀತಾ ಇದೆ. ಸ್ಪೋರ್ಟ್ಸ್ ಅದು ಕಂಪಲ್ಸರಿ, ಮಸ್ಟ್ ಅಂಡ್ should. ಯಾಕೆಂದ್ರೆ ಕ್ರೀಡೆಯ ಒಂದು ಲೈಫ್ನಲ್ಲಿ ಇದು ಮಾಡ್ಕೊಂಡ್ರೆ, ಅಳವಡಿಸ್ಕೊಂಡ್ರೆ ಅವರ ಆರೋಗ್ಯ ಮತ್ತೆ ಇದು ಎಲ್ಲದಕ್ಕೂ ಒಳ್ಳೇದಾಗತ್ತೆ. ಅವ್ರಿಗೆ ಒಂದು ಡಿಸಿಪ್ಲಿನ್, ಅವ್ರ ಲೈಫಲ್ಲಿ ಒಂದು ಸೆಟಲ್ಮೆಂಟ್ ಆಗಕ್ಕೆ ಬಹಳ ಒಳ್ಳೇದಾಗತ್ತೆ. ಮಹಾದೇಗೌಡ ಅಂತ ನಾನು HMT ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನಾನು 1979ರಲ್ಲಿ ಜೂನಿಯರ್ ಸ್ಟೇಟ್ ಆಡಿ HMTಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಅಪಾಯಿಂಟ್ ಆಗಿ 2016ರವರೆಗೂ ನಾನು ನ್ಯಾಷನಲ್ಸ್ ಎಲ್ಲ ಆಡಿ 25 ಸೀನಿಯರ್ ನ್ಯಾಷನಲ್ಸ್, 15, 10 ಜೂನಿಯರ್ ನ್ಯಾಷನಲ್ಸ್ ಆಡಿ Eklavya award, Star of India award, south ಮೇಲೆ ಗೋಲ್ಡ್ ಮೆಡಲ್ಸ್ ಎಲ್ಲ ತಗೊಂಡಿದ್ದೀನಿ. ಆದ್ರಿಂದ ಇದು ಗೇಮ್ ಬಹಳ ಗ್ರಾಮೀಣ ಕ್ರೀಡೆ ಇದು. ಇದರಲ್ಲಿ ಎಲ್ಲಾ ತರದ್ದು ಸ್ಕಿಲ್ಸ್ ಬೇಕಾಗತ್ತೆ. ಫಾಸ್ಟ್, ಹೈಸೈಟು ಎಲ್ಲ ಬೇಕಾಗಿರೋದ್ರಿಂದ ಇದು ಒಳ್ಳೆ ಅತ್ಯುತ್ತಮವಾದ ಕ್ರೀಡೆ. ಇದರಿಂದ ಹುಡುಗರು ಇದನ್ನ ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರಕ್ ಸಾಧ್ಯ ಆಗುತ್ತೆ.
ನಾನು ಮೊಹಮ್ಮದ್ ಇಲಿಯಾಸ್, ಏಕಲವ್ಯ ಅವಾರ್ಡಿ, ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈ KPL tournament ಅಂತ ಟೂರ್ನಮೆಂಟ್ಗಳು ಪ್ರತಿ ವರ್ಷ ನಡೀತಾ ಇರಬೇಕು. ಇದರಲ್ಲಿ ನಮ್ಮ ಬಾಲ್ ಬ್ಯಾಟ್ ಬಹಳ ಇಂಪ್ರೂವ್ ಆಗ್ತದೆ ಗೇಮ್. ಹುಡುಗರು ಯಂಗ್ಸ್ಟರ್ಸ್ ಎಲ್ಲ ಒಂದು ಒಳ್ಳೆ ಡೆವಲಪ್ ಆಗಿ ಬರ್ತಾರೆ ಇಲ್ಲಿ. ಯಾವ ಗೇಮು ಅಷ್ಟೇ, ಈ ಗೇಮ್ ಆಗಲಿ ಯಾವುದಾಗಲಿ ಸ್ಪೋರ್ಟ್ಸ್ ಆಡ್ತಾ ಇರ್ಬೇಕು. ಇಲ್ಲ ಅಂದ್ರೆ ಬ್ಯಾಡ್ ಹ್ಯಾಬಿಟ್ಸ್ಗೆಲ್ಲ ಹೋಗ್ಬಿಡ್ತಾರೆ. ಈಗಿನ ಎಲ್ಲ ನೋಡಿದ್ರೆ ಮೊಬೈಲ್ ಅದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ಹುಡುಗರ ಕೈಯಲ್ಲಿ ಸ್ಪೋರ್ಟ್ಸ್ ಕಮ್ಮಿ ಆಗ್ಬಿಟ್ಟಿದೆ. ಅಂದ್ರೆ ಮನೆಗಳಲ್ಲಿ ಆದಷ್ಟು ಸ್ಪೋರ್ಟ್ಸ್ಗೆ ಕಳಿಸ್ಬೇಕು.
ನಾನು ರಾಘವೇಂದ್ರ ಪ್ರಸಾದ್, ಪ್ರಾಪರ್ ಬಳ್ಳಾರವನಾಗಿರ್ತೇನೆ. ನಮ್ಮ Ball Badminton Federation of India vice president ಆಗಿ ಕಾರ್ಯನಿರ್ವಹಿಸ್ತಾ ಇರ್ತೇನೆ. ತುಮಕೂರಿನಲ್ಲಿ ಈ ಒಂದು ಪಂದ್ಯಾವಳಿಗಳಿಗೆ ಲಾಸ್ಟ್ ಇಯರ್ ಮೈಸೂರಿನಲ್ಲಿ ಇದೇ ತರದ ಮೊದಲನೇ ಒಂದು ಆವರಣ ಶುರು ಮಾಡಿದ್ರೆ, ಇದು ಎರಡನೇ ಆವರಣ. ಈ ಒಂದು ಪಂದ್ಯಾವಳಿಯಲ್ಲಿ 10 ಟೀಮ್ಸ್ ನ ತಗೊಂಡಿದ್ದಾರೆ, 10 ಮಾಲೀಕರು. ಆ 10 ಟೀಮ್ಸ್ ನಿಂದ ಇಲ್ಲಿ ಮ್ಯಾಚಸ್ ಶುರುವಾಗಿದೆ. ಈ ಒಂದು ಪಂದ್ಯಾವಳಿಗಳಲ್ಲಿ ನಮಗೆ 25 ವರ್ಷದ ಒಳಗಿನ ಹುಡುಗರಿಗೆ ಒಂದು ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಪ್ರತಿಯೊಂದು ಟೀಮ್ ನಲ್ಲಿ 25 ವರ್ಷಕ್ಕಿಂತ ಕೆಳಗಡೆ ಹುಡುಗರನ್ನ ಕಂಪಲ್ಸರಿಯಾಗಿ ತಗೊಳ್ತಾ ಇದ್ದೀವಿ. ಆದ್ರಿಂದ ಆಟದ ಉತ್ತೇಜನ ಹಾಗೂ ನಮ್ಮ ಕ್ರೀಡಾಪಟುಗಳು 25 ವರ್ಷದ ಕೆಳಗಡೆ ಇರೋರಿಗೆ ಒಂದು ಎಕ್ಸ್ಪೋಜರ್ ಸಿಗತ್ತೆ. ಅದರಿಂದ ಅವರ ಒಂದು ಆಟನೂ ಚೆನ್ನಾಗಾಗತ್ತೆ. ದೊಡ್ಡ ದೊಡ್ಡ ಪ್ಲೇಯರ್ ಜೊತೆಗೆ ಆಡ್ತಾ ಇರ್ತಾರೆ. ಹಾಗೂ ಈ ಒಂದು ಪಂದ್ಯಾವಳಿಯಲ್ಲಿ ಏಕಲವ್ಯ ಅವಾರ್ಡೀಸು ಇದ್ದಾರೆ. ಹೇಳ್ಕೊಳ್ಳಿಕ್ ನನಗೆ ತುಂಬಾ ಇಷ್ಟ ಆಗ್ತದೆ. ಅಂತ ಒಂದು ಏಕಲವ್ಯ ಅವಾರ್ಡೀಸ್ ಜೊತೆಗೆ ಈ ಸಣ್ಣ ಸಣ್ಣ ಮಕ್ಕಳು ಆಡಿದಾಗ ಅವರ ಒಂದು ಉತ್ಸಾಹ, ಅವರ ಒಂದು ಶೈಲಿ, ಅವರ ಒಂದು ಆಟದ ಶೈಲಿ ಇವೆಲ್ಲವೂ ಬದಲಾವಣೆ ಬರುತ್ತೆ ಅನ್ಕೊಂಡು ಈ ಒಂದು ಟೂರ್ನಮೆಂಟ್ ನ ಹಮ್ಮಿಕೊಂಡಿದ್ದೇವೆ. ಈ ಕಲ್ಪತರು ಸ್ಪೋರ್ಟ್ಸ್ ಕ್ಲಬ್ನವರು, ತುಮಕೂರಿನವರು ಈ ಒಂದು ಟೂರ್ನಮೆಂಟ್ ನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಯಾವುದೇ ರೀತಿಯ ತೊಡಕುಗಳು ಇಲ್ದಾಗೆ ಈ ಮೊದಲನೇ ದಿವಸ ಸುಖಕರ ಅಂತ್ಯ ಕಂಡಿದೆ. ಹಾಗೂ ನಾಳೆ ಬೆಳಗ್ಗೆ 7:30ಗೆ ಅಗೇನ್ ಇದೇ ಒಂದು ಟೂರ್ನಮೆಂಟ್ ಶುರುವಾಗಲಿದೆ. ತುಂಬಾ ಜನ ಇವತ್ತು ಗೆದ್ದಿದ್ದಾರೆ. ಕೆಲವು ಟೀಮ್ಗಳು ಎಲ್ಲಾ ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನಾನು ವಿಶೇಷ ಹೇಳುತ್ತಾ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ.
ಅರುಣ್ ಅಂತ ಸರ್, ನಾನು ಕಾಮಧೇನು ಯೂತ್ ಕ್ಲಬ್ ಬೆಂಗಳೂರಲ್ಲಿ ಇರೋದು. ಸದ್ಯಕ್ಕೆ RT Nagar ball badminton ಜೊತೆಲಿ ಇದೀವಿ ಈಗ. ನಮ್ದು ಬೇಸಿಕಲಿ ಕಾಮಧೇನು ಕ್ಲಬ್ ಬೆಂಗಳೂರು, ರಾಜೇಶ್ವರಿ ಕ್ಲಬ್ ಬೆಂಗಳೂರು, ಎರಡು ಟೀಮ್ ಇದೆ. ಇದು ಫ್ರಾಂಚೈಸಿ ಓನರ್ ಬಂದಿದ್ದೇನೆ RT Nagar Mohammed Hasibullah ಅಂತ. ಇದು ಕಲ್ಪತರು ಯೂತ್ ಅಸೋಸಿಯೇಷನ್ ಅವರು ಈ ಸತಿ ಎರಡನೇ ಸತಿ ಕರ್ನಾಟಕ ಪ್ರೀಮಿಯರ್ ಲೀಗ್ ಮಾಡಿದ್ದಾರೆ. ಅದರಲ್ಲಿ ಟಾಪ್ 10 ಟೀಮ್ಸ್ ನ ಪರ್ಚೇಸ್ ಮಾಡಿದ್ದಾರೆ ಎಲ್ಲಾ ಟೀಮ್ ಅವರು. ಬಳ್ಳಾರಿ, ರಾಯಚೂರು, ಬೆಂಗಳೂರು ಇಮಾನಿ ಸ್ಟ್ರೈಕರ್ಸ್ ಅಂತ, ಮೈಸೂರು ಮಹಾರಾಜ ಕಿಂಗ್ಸ್ ಅಂತ, ಈ ತರ 10 ಟೀಮ್ಗಳು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಆರ್ಗನೈಸರ್ ಬಗ್ಗೆ ಬಹಳ ಶ್ರಮ ಪಟ್ಟಿ ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅವರು ಇದು KPL. ಪ್ರಯತ್ನ ಪಟ್ಟಿದ್ದಾರೆ ಸರ್ ಚೆನ್ನಾಗಿ ಮಾಡೋದಕ್ಕೆ. ಮ್ಯಾಚ್ಗಳು ಮಾತ್ರ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮ್ಯಾಚ್ಗಳು. ವ್ಯವಸ್ಥೆ ಅನುಕೂಲ ತಕ್ಕ ಮಟ್ಟಿಗೆ ಮಾಡ್ಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್.